ಇವತ್ತು ಒಂದು ಸಂಜೆಯ ಕಾರ್ಯಕ್ರಮವನ್ನು ತಮಗೆಲ್ಲರಿಗೂ ಕೂಡ welcome ಮಾಡೋದ್ರ ಮುಖಾಂತರ ಇವತ್ತು ಒಂದು ತಾಯಂದ್ರಿಗೆ ಬೇಕಾಗಿರ್ತಕ್ಕಂಥ ಒಂದು ಪ್ರಾಡಕ್ಟಿನ ಬಗ್ಗೆ ನಾವು ಮಾತಾಡಲಿಕ್ಕೆ ಮತ್ತು ಡೆಮೋ ತೋರಿಸ್ಲಿಕ್ಕೆ ಇವತ್ತು ಹಾಸನದಲ್ಲಿ ನಾವಿದ್ದೀವಿ. ಸೊ ಈ ಒಂದು ಪ್ರಾಡಕ್ಟ್ ನೇಮ್ ಬಂದ್ಬಿಟ್ಟು ಸ್ಯಾನಿಟ್ರಿ ಪ್ಯಾಡ್ ಅಂತ ಕರಿತೀವಿ. ಸೊ ಇದನ್ನು ಹೇಳಲಿಕ್ಕೆ ತುಂಬ ಬೇಜಾರಾಗುತ್ತೆ, ಮುಜುಗರ ಆಗುತ್ತೆ. ಯಾಕಂದರೆ ಇದು ಒಂದು ಓಪನ್ ಅಪ್ ಆಗಿ ಮಾತಾಡ್ತಕ್ಕಂಥ ಒಂದು ಸಬ್ಜೆಕ್ಟ್ ಅಲ್ಲ. ಆದ್ರೂ ಕೂಡ ಇವತ್ತು ನಮ್ಮ ಭೂಮಿ ಮೇಲಿರ್ತಕ್ಕಂಥ ನಮ್ಮ ಅಕ್ಕಂಗಿರಾಗಿರ್ಬೋದು, ನಮ್ಮ ತಾಯಂದ್ರಿಗೋಸ್ಕರ ಈ ಒಂದು ವಿಡಿಯೋನ ನಾನು ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ಇವತ್ತು ನಾವೆಲ್ಲರೂ ಕೂಡ ಭೂಮಿಯ ಮೇಲಿರ್ತಕ್ಕಂಥ ಒಂದು ಹೆಣ್ಣು ಅಂತ ಕರಿತೀವಿ, ತಾಯಿ ಅಂತ ಕರಿತೀವಿ. ಪ್ರತಿಯೊಬ್ಬಳು ಕೂಡ ಸರ್ವಿಕ್ಸ್ ಕ್ಯಾನ್ಸರಿಂದ ಸಫರಿಂಗ್ ಆಗ್ತಾ ಇದ್ದಾರೆ. ಯಾಕಪ್ಪ ಅಂದರೆ ಪ್ಲಾಸ್ಟಿಕ್ ರೀಪ್ರೊಸೆಸಿಂಗ್ ಪ್ರಾಡಕ್ಟನ್ನು ಇವತ್ತು ಪ್ಯಾಡ್ಸನ್ನು ಬಳಕೆ ಮಾಡೋದ್ರಿಂದ ಸರ್ವಿಕ್ಸ್ ಕ್ಯಾನ್ಸರಿಂದ ಇವತ್ತು ನಾವೆಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಸೊ ಸರ್ವಿಕ್ಸ್ ಕ್ಯಾನ್ಸರಿಂದ ಬಳಲ್ತಾ ಇದ್ದಾರೆ, ಅವ್ರನ್ನೆಲ್ಲದೂ ಕೂಡ ನಾವು ನೋಡ್ತಾ ಇದ್ದೀವಿ. ಆ ಸರ್ವಿಕ್ಸ್ ಕ್ಯಾನ್ಸರಿಂದ ಹೊರಗೆ ಬರಲಿಕ್ಕೆ ನಾವೇನು ಮಾಡಬೇಕು ಅನ್ನೋದಕ್ಕೋಸ್ಕರ ನಾ ಇವತ್ತು ಒಂದು ಪ್ಯಾಡ್ ಡೆಮೋವನ್ನು ನಾನು ಇವತ್ತು ಕೊಡ್ತಾ ಇದ್ದೀನಿ. ಸೊ ಇದು ಒಂದು ಮಾರ್ಕೆಟಲ್ಲಿ ಸಿಗ್ತಾ ಇರ್ತಕ್ಕಂಥ ಒಂದು ನಿಮಗೆ ಇದು ಪ್ಯಾಡ್ ಇರ್ಬೋದು. ಸೊ ಇವತ್ತು ನಾನು ಪ್ರಮೋಟ್ ಮಾಡ್ತಾ ಇರ್ತಕ್ಕಂಥ ಒಂದು ಗುಡ್ ಪ್ರಾಡಕ್ಟ್ ಅಂತ ನಾನು ಇದನ್ನು ಈ ಪ್ಯಾಡನ್ನು ನಾನು ಫೋವೆ ಡೇ ಯೂಸ್ ಪ್ಯಾಡ್ ಪ್ರಾಡಕ್ಟನ್ನು ನಾನು ಇವತ್ತು ಪ್ರಮೋಟ್ ಮಾಡ್ತಾ ಇದ್ದೀನಿ. ಸೊ ಇದರದ್ದು ಎರಡನ್ನೂ ಕೂಡ ನಾನು ಇವತ್ತು ಡೆಮೋವನ್ನು ಕೊಡ್ತೀನಿ ಲೈವ್ ಆಗಿ. ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನೋದನ್ನು ನೀವು ಡಿಸೈಡ್ ಮಾಡಿ, ನಾನು ಹೇಳಲಿಕ್ಕೆ ಇಷ್ಟಪಡಲ್ಲ.
ಅದು ಫೋವೇದು, ಅದು ನಾರ್ಮಲ್.
ಇದು ಫೋಹೋವೇದು ಸರ್. ಇದು ಇದು ಮಾರ್ಕೆಟಲ್ಲಿ ಸಿಗ್ತಾ ಇರ್ತಕ್ಕಂಥ ಒಂದು ಸ್ಯಾನಿಟರಿ ಪ್ಯಾಡ್.
ಓಕೆ, ಹೌದು.
ಬಟ್ ಇವೆರಡು ಪ್ಯಾಡೇ, ಇವೆರಡೂ ಕೂಡ ಪ್ಯಾಡೇ.
ಆದರೆ ಹಾಂ, ವರ್ತ್ ಆಫ್ ಬೆನಿಫಿಟ್.
ಬಟ್ ಇದರಲ್ಲಿ ಇರ್ತಕ್ಕಂಥದ್ದೇನು ಬೆನಿಫಿಟ್ಸ್ ಏನಿದೆ, ಯಾವುದ್ರಲ್ಲಿ ಬೆನಿಫಿಟ್ಸ್ ಇಲ್ಲ, ಯಾವುದ್ರಲ್ಲಿ ಬೆನಿಫಿಟ್ ಇದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಸಂಕ್ಷಿಪ್ತವಾಗಿ ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತು ವಿಶೇಷವಾಗಿ ಇದನ್ನು ಯಾರು ಕೂಡ ತಾಯಂದ್ರೆ ಹೇಳ್ಕೊಳ್ಳಲ್ಲ. ಡೇಟ್ ಆದಾಗ, ಮುಟ್ಟಾದಾಗ, ರಕ್ತಸ್ರಾವ ಆಗ್ತಾ ಇರ್ಬೇಕಾದ್ರೆ ಏನು ಮಾಡ್ತಾರೆ, ಇವತ್ತು ಮೆಡಿಕಲಿಗೆ ಹೋಗ್ತಾರೆ, ತೊಗೊಂಬರ್ತಾರೆ, ಒಂದು ಇದರಲ್ಲಿ ಮುಚ್ಚಿಟ್ಟು ಇಟ್ಬಿಡ್ತಾರೆ. ಸೊ ಇದರಲ್ಲಿ ನೋಡಿ, ಓಪನ್ ಮಾಡಿದಾಗ ನಿಮಗೆ ಏನಾಗುತ್ತೆ, ಆಟೋಮೆಟಿಕ್ಲಿ ಪ್ಲಾಸ್ಟಿಕ್ಕಿಂದನೇ ನಿಮಗೆ ಓಪನ್ ಅಪ್ ಇರುತ್ತೆ. ಸೊ ಮಾರ್ಕೆಟಲ್ಲಿ ದೊಡ್ಡ ಮಟ್ಟದ ರೆವಲ್ಯೂಷನ್ ಅಥವಾ ದೊಡ್ಡ ಮಟ್ಟದ ನೇಮ್ ಫೇಮ್ ಮಾಡ್ತಾ ಇರ್ತಕ್ಕಂಥ ಇದು ಪ್ಯಾಡ್ ಇದು. ಸೊ ಇದನ್ನು ನಾನು ಓಪನ್ ಮಾಡ್ತಾ ಇದ್ದೇನೆ. ಸೊ ಜಸ್ಟ್ ನೋಡಿ, ಇದು ಕೂಡ ಪ್ಲಾಸ್ಟಿಕ್ ಕ್ಲಿಯರ್.
ಪ್ಲಾಸ್ಟಿಕ್
ಸೊ ಇದನ್ನು ನಾನು ಒಂದು ಟ್ರೈಗೆ ಇದನ್ನು ಅಂಟಿಸ್ತಾ ಇದ್ದೀನಿ. ನಾವು ಟಿ ವಿಯಲ್ಲಿ ಅಡ್ವರ್ಟೈಸ್ಮೆಂಟ್ ನೋಡ್ತಾ ಇದ್ದೀವಿ. ಸ್ವಿಮ್ಮಿಂಗ್ ಪೂಲಿಗೆ ಹಾಕಿದ ತಕ್ಷಣನೇ ಏನು ಮಾಡುತ್ತೆ, ಸ್ವಿಮ್ಮಿಂಗ್ ಪೂಲ್ ನೀರನ್ನೇ ಹೀರ್ಕೊಳ್ಳುತ್ತೆ.
ಹೀರ್ಕೊಬಿಡುತ್ತೆ.
ಸೊ ಅದ್ರ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಒಂದು ನಿಮಿಷ. ಒಬ್ಬ ಹೆಲ್ತಿ ಲೇಡಿ ಎಷ್ಟು ಬ್ಲೀಡ್ ಆಗಬೇಕು ಪರ್ ಡೇ ಅನ್ನೋದು ಇವತ್ತು ಯಾವ ತಾಯಂದ್ರಿಗೂ ಕೂಡ ಗೊತ್ತಿಲ್ಲ. Forty to fifty M L ಒಬ್ಬ ಲೇಡಿ ಬ್ಲೀಡ್ ಆಗಬೇಕು. ಬಟ್ ಇವತ್ತು ಕಡಿಮೆನೂ ಆಗ್ತಾ ಇದೆ, ಓವರ್ ಬ್ಲೀಡ್ನು ಕೂಡ ಆಗ್ತಾ ಇದ್ದಾರೆ because of hormone imbalance. ಅಂದ್ರೆ ನಾವು ಬಳಕೆ ಮಾಡ್ತಾ ಇರ್ತಕ್ಕಂಥ ಒಂದು ಪ್ಯಾಡ್ಸ್ ಅಂತ ನಾನು ಕರಿತೀನಿ. ಸೊ ಇದರಲ್ಲಿ ನೋಡಿ, ಈ ಒಂದು ಫೊಹುವೇದಲ್ಲಿ ಹೇಗಿರುತ್ತೆ, ಇದರಲ್ಲಿ Active oxygen, anion, far ion ಮತ್ತು ನ್ಯಾನೋ ಟೆಕ್ನಾಲಜಿಯನ್ನು ಬಳಕೆ ಮಾಡಿ ಇದನ್ನು ರೆಡಿ ಮಾಡಿರ್ತಕ್ಕಂಥದ್ದು. ಸೊ ಇದರದ್ದು ಒಂದು ಓಪನ್ ಸೆಕ್ಷನ್ ಹೇಗಿದೆ ನೋಡಿ, ಇದನ್ನು ನೀವು ನೋಡ್ಬೋದು. ಇದು food grade Silver, ಹೌದಲ್ಲ?
silver. Silver.
ಸೊ ನಾವಿವತ್ತು ಫುಡ್ ಕಟ್ಲಿಕ್ಕೂ ಕೂಡ ಇದನ್ನು ಬಳಕೆ ಮಾಡ್ತಾರೆ. ಸೊ ಇದ್ರದ್ದು ನೋಡಿ, ಈ ಥರ ನಾನು ಇವತ್ತು ತೆಗಿತಾ ಇದ್ದೀನಿ. ಸೊ ಎಲ್ಲಾದರೂ ಓಪನ್ ಇದೆಯಾ? ಇಲ್ಲಲ್ಲ. ಸೊ ಜಸ್ಟ್ ಮತ್ತೆ ನೀವು ಇದನ್ನ ಏನು ಮಾಡ್ರಿ, ಕ್ಲೋಸ್ ಮಾಡಿ ಮತ್ತೆ ಇಡ್ಬೋದು. ಇದರಲ್ಲಿ ಯಾವುದು ಜರ್ಮ್ಸು ಮತ್ತು ಯಾವುದು ಹುಳುಗಳು ಕೀಟಗಳು ಹೋಗದೆ ಇರೋದಂಗೆ ನಿಮಗಿದು ಕ್ಲೋಸ್ ಆಗಿರುತ್ತೆ. ಓಕೆ, ಸೊ ನೆಕ್ಸ್ಟ್ ನಾನು ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ಸೌಂಡೇ ಕೇಳ್ತಾ ಇದೆ ನಿಮಗೆ ಯಾವ ಥರ ಇದೆ ಅಂತ.
ಪೇಪರ್ ಥರ.
ಸೊ ಇದನ್ನು ಕೂಡ ನಾನು ಒಂದು ಟ್ರೈಗೆ ಅಂಟಿಸ್ತಾ ಇದ್ದೀನಿ. ಸೊ ಜಸ್ಟ್ ನೋಡಿ ಸ್ಟ್ರಕ್ಚರ್ ಹೇಗಿದೆ ಅಂತ. ಕ್ಲಿಯರ್?
ಪ್ಲೇಸ್.
ಕ್ಲಿಯರ್.
ಹಾಂ. ಸೊ ಯಾರಾದರೂ ಒಬ್ಬರು ಟಚ್ ಮಾಡಿ ನೋಡಿ ಫೀಲ್ ಹೇಗಿರುತ್ತೆ ಅಂತ, ಹೌದಲ್ಲ? ಇದು ಸ್ಮೂತ್ ಬರುತ್ತೆ, ಇದು ರಫ್ ಬರುತ್ತೆ. ಸೊ ಒಬ್ಬ ಹೆಣ್ಮಗಳು ಎಷ್ಟು ಬ್ಲೀಡ್ ಆಗಬೇಕು ಸರಿ ನೋಡಿ ಸರ್. ಇದು ಈಗ ನಾವಿಲ್ಲಿ ನೈಂಟಿ ಎಮ್ ಎಲ್ ಅಂದರೆ ಹಂಡ್ರೆಡ್ ಎಮ್ ಎಲ್ ಅನ್ನು ನಾವು ತೊಗೊಂಡಿದ್ದೀವಿ ಇದರಲ್ಲಿ. ಸೊ ಒಂದು ಹಂಡ್ರೆಡ್ ಎಮ್ ಎಲ್ ನೀರನ್ನು ಫಸ್ಟ್ ಇದಕ್ಕೆ ನಾನು ಹಾಕ್ತಾ ಇದ್ದೀನಿ. ಸೊ ಮಾರ್ಕೆಟಲ್ಲಿ ಸಿಗ್ತಾ ಇರ್ತಕ್ಕಂಥ ಪ್ಯಾಡಿಗೆ. ಇಲ್ಲಿ ಇದನ್ನು ಕೂಡ ನಾನು ಹಂಡ್ರೆಡ್ ಎಮ್ ಎಲ್ ಅನ್ನು ಹಾಕ್ತಾ ಇದ್ದೀನಿ.
ಹಲೋ, ಅಲ್ಲಿ ಬೇಕಾದ್ರೆ ಕರ್ಕೊಬರ ಹಂಗೆ, ನಾನು ಒಂಚೂರು ಹೊರಗಡೆ ಇದ್ದೀನಿ. ಸರಿ.
ಜಸ್ಟ್ ನೋಡ್ರಿ ಡಿಫ್ರೆನ್ಸ್ ಹೇಗಿದೆ ಅಂತ ಕಾಣಿಸ್ತಾ ಇದೆಯಲ್ಲ?
ಅದು ಫುಲ್ಲು
ನೀರಿಲ್ಲ, ಡ್ರೈ
ಡ್ರೈ ಆಗಿದೆ,
ಡ್ರೈ ಆಗಿದೆ. ಇದರಲ್ಲಿ
ಆಯಿತು.
ಇದು ನೀರಿದೆ, ಹೌದಲ್ಲ?
ನೀರು ಹೊರಗಡೆ ಬಂದಿದೆ. ಹೌದು.
ಕಾಣ್ತಾ ಇದೆ ಅದರಲ್ಲಿ ವಾಟರ್.
ಏನು ಹಾಕಿ.
ಕ್ಲಿಯರ್. ಸೊ ನಾನೇನು ಮಾಡ್ತೀನಿ, ಮತ್ತೆ ಒಂದು ಐವತ್ತು ಎಮ್ ಎಲ್ ನೀರನ್ನು ಇದಕ್ಕೆ ತೊಗೊಳ್ತೀನಿ.
Clear, hundred and fifty M L water ಆಯಿತು. ಸೊ ಇವತ್ತು ಅಡ್ವರ್ಟೈಸ್ಮೆಂಟ್ ತೋರಿಸ್ತಾ ಇರ್ತಾರೆ ಸೆವೆನ್ ಲೇಯರ್.
ಅದು ಮುಟ್ಸಿ ಮುಟ್ಸಿ ಮುಟ್ಸಿ.
ನೀವು ಜಸ್ಟ್ ಇವನ್ನ ಎರಡು ಟಚ್ ಮಾಡಿರಿ.
ಜನ ಮುಟ್ಟಿ, ಎಡಗೈಲಿ ಮುಟ್ಟಿ.
ಎರಡು ಎರಡು ಕೈಲಿ ಮುಟ್ಬೇಕು ಸರ್, ಎರಡು ಕೈಲಿ ಟಚ್ ಮಾಡಿರಿ ಸರ್.
ಅಂಟ್ ಅಂಟಿದೆ.
ಹಂಗೆ ಮಾಡಬೇಡ್ರಿ ಸರ್, ಹಿಂಗೆ ಮಾಡಿರಿ ಸರ್. ಎರಡು ಕೈಲಿ ಟಚ್ ಮಾಡಿರಿ.
ಅಂಟಿಲ್ಲ.
ತೋರ್ಸ್ರಿ ಅಲ್ಲಿ, ತೋರಿಸ್ರಿ, ಆ ಕಡೆ ತೋರಿಸ್ರಿ.
ಒಂದೇ ಸರಿ, ಒಂದೇ ಸರಿ.
ನೋಡಿರಿ ವಾಟರ್ ಕಂಟೆಂಟ್ ಹೆಂಗಿದೆ ಅಂತ, ಹೌದಲ್ಲ?
ಚೆನ್ನಾಗಿದೆ.
ಗೊತ್ತಾಗುತ್ತಲ್ಲ? ಸೊ ಈಗ ಇದನ್ನು
ಯಾವ್ದು ಚೆನ್ನಾಗೈತೆ ನೋಡ್ರಿ, ಯಾವ್ದು ಚೆನ್ನಾಗೈತೆ?
ಇದು ಫೋಹೋದು.
ಹಾಂ,
ಇದು ಅಲ್ವಾ, ಇದು ಫೊಹೋವೇದು, ಇದು ಮಾರ್ಕೆಟಲ್ಲಿ ಸಿಗ್ತಾ ಇರ್ತಕ್ಕಂಥದ್ದು.
ಡಬಲ್ ನೀರು ಹಾಕಿದ್ರೆ.
ಸೊ ಇದನ್ನು ನಾನು ಇವತ್ತು ಕಟ್ ಮಾಡ್ತೀನಿ. ಸೊ.